ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ ಹನ್ನೆರಡು. ದಕ್ಷಿಣೆ. ಸೃಷ್ಟಿಯಲ್ಲಿ ವಾಸ್ತವವಾಗಿ ಎಲ್ಲವೂ ಭಗವಂತಂದೇ ಹೌದು. ನಮಗೆ ಎಲ್ಲವನ್ನೂ ಅಯಾಚಿತವಾಗಿ ಪ್ರಸಾದಿಸಿದ ಭಗವಂತನೇ ನಮ್ಮ ಮೇಲಿನ ಅನುಗ್ರಹದಿಂದ ಸದ್ಗುರುವಾಗಿ ಸಾಕ್ಷಾತ್ಕರಿಸುವನು. ಅವನು ಪ್ರಸಾದಿಸಿದ್ದನ್ನೇ ಕೃತಜ್ಞತೆಯೊಂದಿಗೆ ಅವನಿಗೆ ಸಮರ್ಪಿಸುತ್ತೇವೆಂಬುದನ್ನು ಗುರುತಿಸುವುದೇ ನಾವು ದಕ್ಷಿಣೆಯ ಬಗ್ಗೆ ತಾಳಬೇಕಾದ ಭಾವವಾಗಿರುವುದು. ಈ ಕಾರಣದಲ್ಲೇ ಮಂದಬುದ್ಧಿಯಿಂದ ಭಕ್ತರು ಮನಸ್ಸನ್ನು ಬದಲಾಯಿಸಿಕೊಂಡು ಮೊದಲು ಸಮರ್ಪಿಸಬೇಕೆಂದು ಭಾವಿಸಿದ ಮೊತ್ತಕ್ಕಿಂತಲೂ ಕಡಿಮೆ ನೀಡಿದಾಗ ಅವನು ಮೋಸ ಮಾಡುತ್ತಿದ್ದಾನೆ ಮೋಸ ಮಾಡುತ್ತಿರುವನು ಎನ್ನುತ್ತಿದ್ದರು ಶ್ರೀ ಸಾಯಿ. ಕೆಲವು ಕ್ಷಣವೂ ಮನಸ್ಸನ್ನು ಇಂದ್ರಿಯಗಳನ್ನು ನಿಗ್ರಹಿಸಿ ಏಕಾ ಏಕಾಗ್ರತೆಯಿಂದಿರುವುದು ಬಲು ಕಷ್ಟ. ಹೀಗಿರಲು ಸದ್ಗುರುವು ಯಾವ ಪರಿಯ ಕೃಷಿಗೈದು ನಿರಂತರವೂ ಸಹಜವೂ ಆದ ಧ್ಯಾನನಿಷ್ಠ ಸ್ಥಿತಿಯನ್ನು ಸಾಧಿಸಿರಬೇಕು. ಆ ಶಕ್ತಿಯಿಂದಲೇ ಅನುಕ್ಷಣವೂ ಭಕ್ತರ ಕಷ್ಟಗಳನ್ನು ತೀರಿಸಿ, ಕೋರಿಕೆಗಳನ್ನು ನೆರವೇರಿಸಿ ಪರಮಾರ್ಥವನ್ನು ಅನುಗ್ರಹಿಸಿರುವ ಅನುಗ್ರಹಿಸುತ್ತಿರುವನಲ್ಲವೇ? ಇದು ನಮಗೆ ತಿಳಿಯದಿ ತಿಳಿಯದಿದ್ದಲ್ಲಿ ನಾವು ಅವರಿಗೆ ಕೃತಜ್ಞತೆಯನ್ನಂತೂ ವಹಿಸಿ ಸಮರ್ಪಿಸಲು ಸಾಧ್ಯವೆಂದು ಅರ್ಥವಾಗದು. ಸದ್ಗುರು ಸದ್ಗುರುವು ಬಯಸುವುದು ಅಂತಹ ಅವಗಾಹನೆ, ಕೃತಜ್ಞತೆ ಮತ್ತು ಪ್ರೇಮವನ್ನೇ ಹೌದು. ಯಾಕಂದರೆ ಇವುಗಳ ಮೂಲಕವೇ ನಾವು ಉದ್ಧಾರವಾಗಬಲ್ಲೆವು. ಭಕ್ತರು ಕೋರುವುದು ಅಶಾಶ್ವತವಾದ ಲೌಕಿಕ ವಿಷಯಗಳೇ ಆಗಿದ್ದರೂ ಅವರು ಅದನ್ನು ಪ್ರಸಾದಿಸುತ್ತಲೇ ಅವರ ಮನಸ್ಸನ್ನು ಆತ್ಮಜ್ಞಾನದತ್ತ ನಡೆಸುವರು. ಆ ಕೃತಜ್ಞತೆಯೇ ದಕ್ಷಿಣೆ. ಒಂದು ಬಾರಿ ಸ್ಥಿತಿಗೊಂಡ ಆ ಭಾವನೆಯನ್ನು ಮತ್ತೆ ಚೆದುರಿ ಹೋಗದಂತೆ ಎಚ್ಚರಿಸುವುದೇ ನಿಜವಾದ ದಕ್ಷಿಣೆ. ಅವರು ನಿರಂತರ ತಪಸ್ಸಿನಿಂದ ಕೂಡಿಟ್ಟ ತಪಶ್ಶಕ್ತಿಯನ್ನು ನಾವು ಅವರ ರಕ್ಷಣೆಯಲ್ಲಿ ಪಡೆಯುವ ಪಡೆಯುವುದರಿಂದ ನಾವು ಅಂತೆಯೇ ಶ್ರಮವಹಿಸಿ ಪ್ರೀತಿಯಿಂದ ಕೂಡಿಟ್ಟುಕೊಂಡ ಧನದಲ್ಲಿ ಸಾಧ್ಯವಾದಷ್ಟು ದಕ್ಷಿಣೆಯಾಗಿ ಸಮರ್ಪಿಸುವುದು ಧರ್ಮವೆಂದು ಋಷಿಗಳು ಹೇಳಿರುವರು. ಅವರಿಂದ ನಾವು ಪಡೆಯುವ ಲೌಕಿಕವಾದ ಸಹಾಯ ನಮಗೆ ಮಾತ್ರವೇ ಉಪಯೋಗವಾಗುವುದು. ನಾವು ಅವರಿಗೆ ಸಮರ್ಪಿಸುವುದು ಸಮರ್ಪಿಸುವುದು ಸಕಲ ಜೀವಿಗಳ ಶ್ರೇಯಸ್ಸಿಗೂ ಉಪಯೋಗವಾಗುವುದು. ತತ್ಕಾರಣ ಅದರ ಫಲವು ಕೋಟಿ ಕೋಟಿಪಟ್ಟು ಐಹಿಕವಾಗಿಯೂ ಆಮು ಆಮುಷ್ಕ ಆಮುಷ್ಮಿಕವಾಗಿಯೂ ನಮಗೆ ಸೇರುವುದು. ಆದ್ದರಿಂದಲೇ ತಾವು ಸ್ವೀಕರಿಸಿದ್ದಕ್ಕೆ ಮತ್ತೆ ನೂರು ನೂರು ಪಟ್ಟು ಶ್ರೇಯಸ್ಸು ನೀಯಬೇಕಾಗಿರುವುದಾಗಿ ಬಾಬಾ ಹೇಳುತ್ತಿದ್ದರು.
ಅಧಮಪಕ್ಷವಾಗಿ ದಕ್ಷಿಣೆಯನ್ನು ದಾನವಾಗಿ ತಿಳಿದರೂ ಆ ದಾನವನ್ನು ಸ್ವೀಕರಿಸುವವರ ಪ್ರಾಶಸ್ತ್ಯ ಪ್ರಾಶಸ್ತ್ಯವನ್ನಾಧರಿಸಿ ದಾನಫಲವಿರುವುದೆಂದು ಶಾಸ್ತ್ರ ಹೇಳುತ್ತದೆ. ಇಂತು ಶ್ರೀ ಸಾಯಿ ಸಮರ್ಥರಿಗೆ ಸಮರ್ಪಿಸಿದ ದಕ್ಷಿಣೆಯು ಸಕಲ ದೇವತೆಗಳಿಗೂ ಸತ್ಪುರುಷರಿಗೂ ಅಲ್ಲದೆ ಇಡೀ ಸೃಷ್ಟಿಗೆ, ಅಂತೆಯೇ ಪರಮಾತ್ಮನಿಗೂ ಸೇರುವುದು. ನಮ್ಮ ಭಾವ, ಅರ್ಥೈಸಿಕೊಳ್ಳುವ ವಿಧಾನದ ಮೇಲೆ ನಾವೀವ ದಕ್ಷಿಣೆಯ ಪ್ರಾಶಸ್ತ್ಯವು ಆಧರಿಸಿರುತ್ತದೆ. ಶ್ರೀ ಸಾಯಿನಾಥರು ಕೇಳಿರುವ ದಕ್ಷಿಣೆ ಇದುವೇ ಹೌದು. ಶ್ರೀ ಸಾಯಿ ಸಮರ್ಥರು ಕೆಲ ಭಕ್ತರ ಬಳಿ ದಕ್ಷಿಣೆಯನ್ನು ಕೇಳಿ ಪಡೆಯುತ್ತಿದ್ದರು. ಕೆಲವರು ಇತ್ತರೆ ತೆಗೆದುಕೊಳ್ಳುತ್ತಿದ್ದರು. ಕೆಲವರೊಂದರಿಗೆ ತಾವು ಸಾಧುಗಳಾದ ಕಾರಣ ಧನ ಸ್ವೀಕಾರ ಮಾಡಬಾರದೆಂದು ಸೌಮ್ಯವಾಗಿ ಬೇಡ ಎನ್ನುತ್ತಿದ್ದರು. ಕೆಲವರ ದಕ್ಷಿಣೆಯೇ ಕಠೋರವಾಗಿ ನಿರಾಕರಿಸುತ್ತಿದ್ದರು. ದಕ್ಷಿಣೆ ಕೇಳುವ ರೀತಿಯು ವಿಧಿವಿಧಾನವಾಗಿರುತ್ತಿದ್ದವು. ಕೆಲವರತ್ತ ಮೌನವಾಗಿ ಕೈಚಾಚುತ್ತಾ ಇದ್ದರು. ಕೆಲವರೊಂದರಿಗೆ ದಕ್ಷಿಣೆ ಗಿಕ್ಷಿಣೆ ಏನಾದರೂ ಕೊಡುವೆಯಾ ಎಂದು ಕೇಳುತ್ತಿದ್ದರು. ಯಾರಾದರೂ ಕೊಡಲಿಲ್ಲವೆಂದರೆ ಏನೂ ಆಕ್ಷೇಪಿಸುತ್ತಿರಲಿಲ್ಲ. ಸುಳ್ಳು ಹೇಳಿದರೆ ಅದು ಸುಳ್ಳೆಂದು ಸಿದ್ಧಪಡಿಸುತ್ತಿದ್ದರು. ಇಚ್ಛೆಯಿಲ್ಲದೆ ಇತ್ತದ್ದು ಅಥವಾ ಅನ್ಯಾಯಾರ್ಜಿತವಾದ್ದನ್ನು ಸ್ವೀಕರಿಸುತ್ತಿರಲಿಲ್ಲ. ಶ್ರೀ ಸಾಯಿ ದಕ್ಷಿಣೆಯಲ್ಲಿ ಸ್ವಲ್ಪ ಭಾಗವನ್ನು ಧುನಿಗೆ ಅವಶ್ಯವಾದ ಸೌದೆ ಕೊಳ್ಳಲು ಮತ್ತು ಮಸೀದಿಯಲ್ಲೂ ದೇವಾಲಯಗಳಲ್ಲಿಯೂ ದೀಪಗಳಿಗೆ ಎಣ್ಣೆ ಕೊಳ್ಳಲು ವ್ಯಯಿಸುತ್ತಿದ್ದರು. ಮಿಕ್ಕ ಎಲ್ಲವನ್ನೂ ಸಾಯಂಕಾಲವಾಗುವಂತೆಯೇ ಬಡವರಿಗೆ, ಸಾಧು ಸತ್ಪುರುಷರಿಗೆ ಹಂಚಿಬಿಡುತ್ತಾ ಇದ್ದರು. ಇದಾವುದೂ ತಿಳಿಯದವರು ಸಾಯಿ ಭಕ್ತರ ಬಳಿ ಹಣವನ್ನು ಅಪಹರಿಸುವರೆಂದು ದುಷ್ಟಪ್ರಚಾರ ಮಾಡುತ್ತಿದ್ದರು. ಭಕ್ತರು ಆಪತ್ಸಮಯದಿ ದೇವತೆಗಳಿಗೆ ಹರಕೆ ಹೊತ್ತು ಕಷ್ಟಗಳು ತೀರಿದ ಬಳಿಕೆ ಮರೆತುಹೋದರೆ ಬಾಬಾ ಅವರಲ್ಲಿ ಆ ಹಣವನ್ನು ಸ್ವೀಕರಿಸಿ ಋಣಮುಕ್ತರನ್ನಾಗಿ ಮಾಡುತ್ತಾ ಇದ್ದರು. ಆಗಾಗ ಅವರು ಕೇಳುತ್ತಿದ್ದ ದಕ್ಷಿಣೆಯೇ ಆಧ್ಯಾತ್ಮಿಕ ಸತ್ಯಗಳನ್ನು ಸೂಚಿಸುತ್ತಿದ್ದವು. ರಘುವೀರ ಪುರಂದರ ರಘುವೀರ ಪುರಂದರೆಯ ಬಳಿ ಬಾಬಾ ಯಾವಾಗಲೂ ಎರಡು ರೂಗಳನ್ನು ಮಾತ್ರವೇ ದಕ್ಷಿಣೆ ಕೇಳುತ್ತಿದ್ದರು. ಪುರಂದರೆ ಒಮ್ಮೆ ಅದಕ್ಕೆ ಕಾರಣವೇನೆಂದು ಕೇಳಲು, ನನಗೆ ಬೇಕಾಗಿದ್ದು ಕಾಸುಗಳಲ್ಲವು, ಶ್ರದ್ಧೆ, ಸಹನೆ ಎಂದು ವಿವರಿಸಿದರು ಶ್ರೀ ಸಾಯಿ. ಆಗ ಪುರಂದರೆ ನಾನು ಈ ಎರಡನ್ನೂ ಯಾವಾಗಲೋ ಸಮರ್ಪಿಸಿದ್ದೀನಲ್ವಾ ಎಂದನು. ನೀನು ಅವುಗಳನ್ನು ಸಮರ್ಪಿಸಲಿಲ್ಲ. ನಿನ್ನ ಭಕ್ತಿ ಅಚಲವಾಗಿಲ್ಲ. ನೀನು ನಿನ್ನನ್ನು ದೃಢವಾ ನೀನು ನನ್ನನ್ನು ದೃಢವಾಗಿ ಹಿಡಿದುಕೊಂಡರೆ ನಾನು ನಿನ್ನ ಬಳಿಯೇ ಇರುವನು ಎಂದರು. ಬ್ರಹ್ಮ ಸತ್ಯವೆಂದು ಋಷಿಸೂಕ್ತ ಸತ್ಯವಾಣಿ ಇರುವ ಕಾರಣ ಸತ್ಯಕ್ಕೆ ದೂರವಾದವನು ಪರಬ್ರಹ್ಮ ಸ್ವರೂಪಕ್ಕೆ ದೂರವಾದ ದೂರವಾದವನೇ ಅಲ್ಲವಾ? ಬಾಬಾರನ್ನು ಸಂಪೂರ್ಣ ನಂಬಿದಲ್ಲಿ ಅಸತ್ಯ ಅವ ಅವಶ್ಯಕತೆ ಏಕೆ ಇರುವುದು? ಒಂದು ಬಾರಿ ನಾರ್ಕೆ ಉದ್ಯೋಗವಿಲ್ಲದಾಗೆ ಶಿರಡಿಯಲ್ಲಿ ಒಂದು ವರ್ಷದ ಕಾಲ ಉಳಿದನು. ಆಗ ಶ್ರೀ ಸಾಯಿ ಅವನನ್ನು ಪ್ರತಿ ಬಾರಿಯೂ ಪ ಹದಿನೈದು ರೂಗಳನ್ನು ಕೇಳಲಾರಂಭಿಸಿದರು. ಒಂದು ಬಾರಿ ಅವನು, ಸಾಯಿ, ನನಗೆ ಉದ್ಯೋಗವಿಲ್ಲ, ಸರಿಯಾದ ವಸ್ತ್ರಗಳೂ ಸಹಿತ ಇಲ್ಲ. ನಾನು ಪ್ರತಿದಿನವೂ ನಿಮಗೆ ಹದಿನೈದು ರೂಗಳನ್ನು ಸಮರ್ಪಿಸದ ಸಮರ್ಪಿಸಲಾದೆ ಸಮರ್ಪಿಸಲಾದು ಹೇ ಹೇಗೆ ಎಂದು ಕೇಳಿದನು. ನಿನ್ನ ಸ್ಥಿತಿಗತಿಗಳು ನನಗೆ ತಿಳಿದಿದೆ. ನೀನು ಓದುತ್ತಿರುವ ಯೋಗವಾಸಿಷ್ಠದಲ್ಲಿಯ ಬೋಧೆಯು ನಿನ್ನ ಮನಸ್ಸಿನಲ್ಲಿ ನಾಟಬೇಕು. ಪ್ರಪಂಚದಲ್ಲಿ ಜೀವಿಸುತ್ತಿದ್ದರೂ ವಿಷಯಗಳ ಲೌಕಿಕಗಳಲ್ಲಿ ನಿಸ್ಸಂಗವಾಗಿರಬೇಕೆಂಬುದು ನನ್ನ ಭಾವ ಎಂದರು. ಗುರುವಿನ ಬೋಧೆಯ ಸಾರವನ್ನು ಗ್ರಹಿಸಿ ಅದರ ಪ್ರಕಾರ ನಮ್ಮ ಆಲೋಚನೆಗಳನ್ನು ಕರ್ತವ್ಯಗಳನ್ನು ಕರ್ತವ್ಯಗಳನ್ನು ಸಂಸ್ಕರಿಸಿಕೊ ಸಂಸ್ಕರಿಸಿಕೊಂಡಾಗಲೇ ನಾವು ನಿಜವಾಗಿಯೂ ಗುರುವನ್ನು ಆಶ್ರಯಿಸ ಆಶ್ರಯಿಸಿದಂತೆ ಆಗುವುದು. ಹಾಗಾಗದಲ್ಲಿ ಅದು ಮಿಥ್ಯಾಭಕ್ತಿಯೇ ಹೌದು. ದಹನು ನಿವಾಸಿಯಾದ ಉದ್ಧವೇಶ್ ಜ್ಞಾನೇಶ್ವರಿ ಪಾರಾಯಣ ಮಾಡಿದನಾದರೂ ಅವನಿಗೆ ಏನೂ ಅರ್ಥವಾಗಿಲ್ಲ. ಬಾಬಾ ಆದೇಶಿಸಿದ ಹೊರತು ಅವನು ಮತ್ತೆ ಪಾರಾಯಣ ಮಾಡಲಿಚ್ಛ ಆಗಿಲ್ಲ. ಅನಂತರ ಅವನು ಶಿರಡಿಯಲ್ಲಿ ಯಾವಾಗ ತಂಗಿದರೂ ಬಾಬಾ ಅವನನ್ನು ಪ್ರತಿದಿನವೂ ಹನ್ನೆರಡು ರೂಗಳ ದಕ್ಷಿಣೆ ಕೇಳುತ್ತಿದ್ದರು. ಅವನು ಹತ್ತು ದಿನಗಳ ದಿನಗಳ ಕಾಲ ತಪ್ಪದೇ ದಕ್ಷಿಣೆ ಕೊಟ್ಟನು. ಆದರೆ ಅದರ ಮರುದಿನ ಬಾಬಾ, ನನ್ನಲ್ಲಿಯ ಹನ್ನೊಂದು ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಮತ್ತು ಮನಸ್ಸು ನಿಮಗೊಂದು ನಿಮಗೆಂದು ಸಮರ್ಪಿಸಿರುವನು ಎಂದನು. ಅದನ್ನು ಸಮರ್ಪಿಸಲು ನೀನು ಯಾರು? ಅವುಗಳು ಯಾವಾಗಲೋ ನನ್ನ ಪರವಾದವು ಎಂದು ಬಾಪು ಸಾಹೇಬ್ ಜೋಗ್ನಿಂದ ಏಕನಾಥ ಭಾಗವತನನ್ನು ತರಿಸಿಕೊಂಡು ಅದರಲ್ಲಿಯ ಹನ್ನೊಂದನೇ ಅಧ್ಯಾಯವನ್ನು ತೆರೆದು ಅದನ್ನು ಜಾಗೃತೆಯಿಂದ ಓದಂದರು. ಆತ್ಮ ಸಮರ್ಪಣೆ ಮಾಡಿದ ಅನಂತರ ನಾನು ಸಮರ್ಪಿಸಿದೆನು ಎನ್ನಲು ಸಾಧ್ಯ ಹೇಗಾಯಿತು? ಹಾಗಂದರೆ ಅವು ತನಗೆ ಸೇರಿದವ ಸೇರಿದವುಗಳು ಎಂಬ ಭಾವ ಭಾವವಿದ್ದಂತೆಯೇ ಅಲ್ಲವಾ?
ದೀಕ್ಷಿತ್ ಒಮ್ಮೆ ಏಕನಾಥ ಭಾಗವತದಲ್ಲಿ ಆತ್ಮ ಸಮರ್ಪಣೆಯ ಬಗ್ಗೆ ಶ್ಲೋಕವನ್ನು ಓದುತ್ತಿದ್ದನು. ಶ್ರೀ ಸಾಯಿ ಆಗ ದೀಕ್ಷಿತನಿಂದ ಹದಿನಾರೂವರೆ ರೂಗಳನ್ನು ತೆಗೆದುಕೊಂಡು ಬಾ ಎಂದು ಬೂಟಿಯನ್ನು ಕಳುಹಿಸಿದನು. ಬಾಬಾ ನಿಜವಾಗಿಯೂ ಕೇಳಿದ್ದೇನೆಂದರೆ ಆ ಶ್ಲೋಕವನ್ನು ಜಾಗೃತಿಯಾಗಿ ಅರ್ಥ ಮಾಡಿಕೊಳ್ಳೆಂದು ದೀಕ್ಷಿತನಿಗೆ ತೋರಿತು. ಇದಕ್ಕೆ ಪೂರ್ವದಲ್ಲಿ ತಾನು ಲೆಕ್ಕ ಹಾಕಿ ಕೂಡಿದ ತತ್ವಗಳು ಇಂತಿವೆ: ತ್ರಿಕರಣಗಳು ಮೂರು, ಇಂದ್ರಿಯಗಳು ಹತ್ತು, ಐದು ಜ್ಞಾನೇಂದ್ರಿಯಗಳು ಮತ್ತು ಐದು ಕರ್ಮೇಂದ್ರಿಯಗಳು, ಬುದ್ಧಿ ಒಂದು, ಅಹಂಕಾರ ಒಂದು, ತನ್ನ ಪ್ರಕೃತಿ ಅರ್ಧ, ಒಟ್ಟು ಹದಿನೈದೂವರೆ. ಶ್ರೀ ಸಾಯಿ ಕೇಳಿದ ದಕ್ಷಿಣೆಗೆ ಅರ್ಥವನ್ನು ತಿಳಿಸೆಂದು ಪ್ರಾರ್ಥಿಸಿ ಶ್ಲೋಕವನ್ನು ಮತ್ತೊಮ್ಮೆ ಓದಿದನು. ಏಕನಾಥನು ಚಿತ್ತವನ್ನು ಒಂದು ತತ್ವವಾಗಿ ಹೇಳಿರುವುದನ್ನು ಗುರುತಿಸಿದನು. ಒಟ್ಟು ಹದಿನಾರೂವರೆ. ಅದನ್ನೇ ಶ್ರೀ ಸಾಯಿನಾಥರು ಕೇಳಿದ್ದರು. ಒಮ್ಮೆ ದೀಕ್ಷಿತ್ ಒಂದು ವೇದಾಂತ ಗ್ರಂಥವನ್ನು ಓದುತ್ತಿದ್ದನು. ಅದರಲ್ಲಿ ಬ್ರಹ್ಮವೇ ಸತ್ಯವೆಂದು, ನಾಮರೂಪಗಳಿಂದ ಗೋಚರಿಸುವ ಜಗತ್ತು ಮಿಥ್ಯೆ ಎಂದು ಹೇಳಿದ್ದಿತು. ಅದಕ್ಕೆ ಉಪಮೇಯವಾಗಿ ಆಭರಣಗಳನ್ನು ಜಗತ್ತಿಗೆ, ಬಂಗಾರವನ್ನು ಬ್ರಹ್ಮನಿಗೂ ಹೋಲಿಕೆಯಾಗಿ ಹೇಲ್ಪಟ್ಟಬಿತ್ತು. ಹೇಳಲ್ಪಡಲಿತ್ತು. ಬ್ರಹ್ಮವೇ ಸತ್ಯವಾದಲ್ಲಿ ಅದರ ರೂಪವಾದ ಜಗತ್ತು ಮಿಥ್ಯೆಯೇ ಮಿಥ್ಯೆಯೇ ಎಂದಾಯಿತು ಎಂಬುದು ದೀಕ್ಷಿತ್ಗೆ ಅರ್ಥವಾಗಿದೆ. ಅವನು ಶ್ರೀ ಸಾಯಿನಾಥರನ್ನು ಪ್ರಾರ್ಥಿಸಲು ಆಗಲೇ ಶ್ರೀ ಬಾಬಾ ಅವನಿಗೆ ನೂರು ರೂಗಳನ್ನು ದಕ್ಷಿಣೆಯಾಗಿ ಕಳುಹಿಸೆಂದು ಒಬ್ಬನನ್ನು ಒಬ್ಬನನ್ನು ಕಳಿಸಿ ಕಳುಹಿಸಿದರು. ತಕ್ಷಣವೇ ಅವನಿಗೆ ಅದರ ಮರ್ಮ ತಿಳಿಯಿತು. ವೇದಾಂತ ಈ ಜಗತ್ತು ಇಲ್ಲವೆಂದು, ಜಗತ್ತೆಂಬ ನಾಮರೂಪಗಳು ನಶಿಸುವುದೆಂದು, ಅದಕ್ಕೆ ಆಧಾರವಾದದ್ದು ನಿತ್ಯವೆಂದು ನಿತ್ಯವೆಂದು ಹೇಳುತ್ತದೆ. ಬಾಬಾ ಕೇಳಿದ ನೂರಿನಲ್ಲಿ ನೂರಿನಲ್ಲಿ ಒಂದು ಇಲ್ಲದಿದ್ದರೆ ಸೊನ್ನೆಗೆ ಅಸ್ತಿತ್ವವೇ ಇಲ್ಲದಂತೆಯೇ ನಿತ್ಯವಾದ ಸದ್ವಸ್ತುವಿಗೆ ಅನ್ಯವಾದ ರೂಪಗಳು ಇರುವುದಿಲ್ಲವೆಂದು ಒಂದು ಸೊನ್ನೆಯು, ಹೆಸರುಗ ಹೆಸರುಗಳಿವೆಂದು ಇನ್ನೊಂದು ಸೊನ್ನೆಯು ತಿಳಿಸುವವು. ನಿತ್ಯ ವಸ್ತುವನ್ನು ಒಂದು ಸೂಚಿಸ್ ಒಂದು ಸೂಚಿಸುತ್ತದೆ. ಒಮ್ಮೆ ರೇಗೆ ತನ್ನ ಜೇಬಿನಲ್ಲಿ ನೂರು ರೂಗಳನ್ನು ಇಟ್ಟುಕೊಂಡು ಬಾಬಾರನ್ನು ದರ್ಶಿಸಿದನು. ಸಾಯಿನಾಥರು ಅವನಿಂದ ಮೊದಲು ನಲವತ್ತು ರೂಗಳನ್ನು, ಅನಂತರ ನಲವತ್ತು ರೂಗಳನ್ನು, ಅನಂತರ ಇಪ್ಪತ್ತು ರೂಗಳನ್ನು ದಕ್ಷಿಣೆಯಾಗಿ ತೆಗೆದುಕೊಂಡು ಮತ್ತೆ ನಲವತ್ತು ರೂಗಳನ್ನು ಕೇಳಿದರು. ತನ್ನ ಬಳಿ ಹಣವಿಲ್ಲವೆಂದು ಹೇಳಲು ಶ್ಯಾಮನ ಬಳಿ ಕಳುಹಿಸಿದರು. ಶ್ಯಾಮ ಇಂತೆಂದನು: ಬಾಬಾ ಕೇಳಿದ್ದು ಹಣವಲ್ಲ, ನೀ ನಿನ್ನ ಮನಸ್ಸು, ಬುದ್ಧಿ, ಕಾಲ ಮತ್ತು ಆತ್ಮಗಳನ್ನೇ.
ಆತ್ಮಗಳನ್ನೇ ನಲವತ್ತು ರೂಗಳಾಗಿ ಕೇಳಿರುವರು ಎಂದನು. ಇದನ್ನು ಬಾಬಾರಿಗೆ ಹೇಳಲು ಈ ಬಾರಿ ಬಾಬಾ ದೀಕ್ಷಿತ್ನ ಬಳಿ ಕಳುಹಿಸಿದನು. ದೀಕ್ಷಿತ್, ನಿನ್ನ ಬಳಿ ಹಣವಿಲ್ಲವೆಂದು ಇತರರಲ್ಲಿ ಯಾಚಿಸುವುದು ಅಗೌರವವೆಂದು ಭಾವಿಸ ಭಾವಿಸಬಾರದೆಂದು ಸಾಯಿ ಬೋಧಿಸಿರುವರು ಎಂದನು. ಮತ್ತೆ ರೇಗೆ ದೀಕ್ಷಿತ್ನ ದೀಕ್ಷಿತ್ ಮಾತುಗಳನ್ನು ನಿವೇ ಮಾತುಗಳನ್ನು ನಿವೇದಿಸಲು ಬಾಬಾ ರೇಗೆಯನ್ನು ಚಾಂದೋರ್ಕರ್ ಬಳಿ ಕಳುಹಿಸಿದನು. ಚಾಂದೋರ್ಕರ್ ಸಾಯಿನಾಥರು ದಕ್ಷಿಣೆ ಕೇಳಿದಾಗ ನಮ್ಮ ಬಳಿ ಹಣವಿಲ್ಲದಿ ಹಣವಿಲ್ಲದಿರಲು ಬಾಧೆಯೇ ಆಗುತ್ತದೆ. ಆದ್ದರಿಂದ ಅರ್ಧ ಹಣವನ್ನು ಕೋಪರ್ಗಾಂವ್ನಲ್ಲಿರಿಸಿ ನನ್ನ ಬಳಿ ಇರುವ ಹಣ ಖಾಲಿಯಾದಾಗ ತರಿಸಿಕೊಳ್ಳುವೆನು ಎಂದನು. ಈ ವಿಷಯವನ್ನು ರೇಗೆ ಬಾಬಾರಿಗೆ ಹೇಳುತ್ತಿದ್ದಂತೆಯೇ ಶ್ರೀ ಸಾಯಿ ನಾನಾ ಚಾಂದೋರ್ಕರ್ನನ್ನು ಕರೆ ಕರೆಯಿಸಿಕೊಂಡು ಮೊದಲು ನಲವತ್ತು ರೂಗಳು, ಅನಂತರ ನಲವತ್ತು ರೂಗಳು, ಅದರ ಅನಂತರ ಇಪ್ಪತ್ತು ರೂಗಳನ್ನು ದಕ್ಷಿಣೆಯಾಗಿ ಕೇಳಿ ಪಡೆದರು. ಅಲ್ಲಿಗೆ ನಾನಾನ ಜೇಬು ಖಾಲಿಯಾಗು ಖಾಲಿಯಾಗಲು ಅವನು ಮತ್ತೆ ಕೋಪರ್ಗಾಂವ್ನಿಂದ ಹಣವನ್ನು ತರಿಸಿಕೊಳ್ಳುವಷ್ಟರಲ್ಲಿಯೇ ಬಾಬಾ ಮತ್ತೆ ದಕ್ಷಿಣೆ ಕೇಳಿದರು. ಇದರಿಂದ ನಾನಾ ಖಿನ್ನ ಮನಸ್ಕ ಆದನು. ಭಕ್ತಿ ಪ್ರಧಾನವೇ ಹೊರತು ಯುಕ್ತಿಯಲ್ಲದೆಂದು ಶ್ರೀ ಸಾಯಿ ನಾನಾಗೆ ತಿಳಿಸಿದರು. ಒಮ್ಮೆ ಶ್ರೀಮತಿ ತಾರ್ಕಾಡ್ಗಳನ್ನು ತಾರ್ಕಾಡ್ಳನ್ನು ಬಾಬಾ ಆರು ರೂಗಳು ದಕ್ಷಿಣೆ ಕೇಳಿದರು. ಅದನ್ನು ಕೇಳಿ ಬಾಬಾ ಅರಿಷಡ್ವರ್ಗಳ ಅರಿಷಡ್ವರ್ಗಗಳನ್ನೇ ಆರು ರೂಗಳಾಗಿ ಕೇಳಿ ಅದನ್ನು ತ್ಯಜಿಸು ತ್ಯಜಿಸೆನ್ನುತ್ತಿರುವರು ಎಂದನು ಪತಿಯಾದ ತಾರ್ಕಡ್. ಆಕೆ ನಂತರ ಮಸೀದಿಗೆ ಹೋದಾಗ ಶ್ರೀ ಸಾಯಿ ಮತ್ತೆ ದಕ್ಷಿಣೆ ನೆನಮ ಮಾಡಿ ನೆನಪು ಮಾಡಿದರು. ನಾನು ಆ ಆರು ರೂಗಳ ದಕ್ಷಿಣೆಯನ್ನು ಈಗಾಗಲೇ ಸಮರ್ಪಿಸು ಸಮಸ್ ಸಮರ್ಪಿಸಿರುವೆಂದು ಹೇಳುತ್ತಿದ್ದಂತೆಯೇ ಆ ಸ್ಥಿತಿ ಕಳೆದು ಹೋಗದಂತೆ ನೋಡಿಕೋ ಎಂದರು ಶ್ರೀ ಸಾಯಿ. ಹಾಗೆ ಭಾವವನ್ನು ದೃಢಪಡಿಸಿಕೊಳ್ಳ ಕೊಂಡಲ್ಲಿಯೇ ನಿಜವಾಗಿಯೂ ದಕ್ಷಿಣೆ ಸಮರ್ಪಿಸಿದಂತಾಗುವುದು. ಶ್ರೀ ಸಾಯಿ ಬಿ ವಿ ದೇವ್ನಿಂದ ದಕ್ಷಿಣೆಯಾಗಿ ನಾಲ್ಕು ಸವ ಸವರನ್ಗಳನ್ನು ತೆಗೆದುಕೊಂಡು ನಂತರವೂ ನೀನು ನಾಲ್ಕು ನಾಲ್ಕು ಕೊಟ್ಟರೂ ಬಾಬಾಗೆ ಸೇರಿದ್ದು ಒಂದೇ ಹೌದು ಎಂದರು. ಭಕ್ತನು ಎಷ್ಟು ಬಾರಿ ತನ್ನ ನಾಲ್ಕು ಅಂತಃಕರಣ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳನ್ನು ಭಗವಂತನಿಗೆ ಅರ್ಪಿಸಿದರೂ ಅವನಿಗೆ ಸೇರುವುದು ಆತ್ಮ ಒಂದೇ ಹೌದು. ಅದು ಒಂದೇ ಬಾ ಒಂದು ಬಾರಿಯೇ ಹೌದು. ಒಮ್ಮ ಕೆಲವೊಂದರಿಗೆ ರಘು ಎಂಬ ಒಮ್ಮೆ ಕೆಲವೊಂದರಿಗೆ ರಘು ಎಂಬ ಸಾಯಿ ಭಕ್ತನಿಗೂ ಜೈಲು ಶಿಕ್ಷೆಯನ್ನು ವಿಧಿಸಿದರು. ರಘು ಬರೆದ ಅಪೀಲ್ ಮೆಮೊ ನೋಡಿ ಚಾಂದೋರ್ಕರ್, ದೀಕ್ಷಿತ್ ಮೊದಲಾದವರು ಕೇಸ್ ಬಲವಾಗಿರುವ ಕಾರಣ ಲಾಭವಿಲ್ಲವೆಂದರು. ಆಗ ಶ್ರೀ ಸಾಯಿ ರಘುವಿನ ಕೇಸನ್ನು ಧೂಮಳ್ ಬಳಿ ಕಳುಹಿಸಿದರು. ನಿಜವಾಗಿಯೂ ಯಾವ ಆಶಾಭಾವವೂ ಇಲ್ಲದೆ ಕೇವಲ ಶ್ರೀ ಸಾಯಿನಾಥರ ಆದೇಶವಾಗಿ ಮಾತ್ರವೇ ಧೂಮಳ್ ಅಹಮದಾನಗರ್ ಮೆಜಿಸ್ಟ್ರೇಟ್ನೊಂದಿಗೆ ಮಾತನಾಡಿದನು. ಅಂದು ರಾತ್ರಿ ರಘುವಿನ ಕನಸಿನಲ್ಲಿ ಶ್ರೀ ಸಾಯಿ ಕಂಡು, ನಾಳೆ ನೀವೆಲ್ಲರೂ ಬಿಡುಗಡೆ ಆಗುವಿರಿ, ಅಳಬೇಡಿರಿ ಎಂದು ಹೇಳಿದರು. ಪರಮಾಶ್ಚರ್ಯ! ಕೇವ ಕೆಳ ಕೆಳ ನ್ಯಾಯಾಲಯದಿಂದ ರೆಕಾರ್ಡ್ಗಳನ್ನು ತರಿಸಿಕೊಳ್ಳದೆಯೇ ಉಚ್ಚ ನ್ಯಾಯಾಲಯದ ಅಪೀಲ್ ಆಗಲಿ ವಿಚಾರಣೆಯಾಗಲಿ ನಡೆದ ನಡೆಯದೆಯೇ ಅದು ಕೇವಲ ಗ್ರಾಮ ಒಳಗ ಜಗಳದ ಕಾರಣ ಆರೋಪ ಆರೋಪಣೆಗೈದ ಅಪರಾಧವೆಂದು ನಿರ್ಣಯಿಸಿ ಮ್ಯಾಜಿಸ್ಟ್ರೇಟ್ ಅವರನ್ನೆಲ್ಲರನ್ನೂ ಬಿಡುಗಡೆ ಬಿಡುಗಡೆಗೊಳಿಸಿದನು. ಇದು ನ್ಯಾಯ ಶಾಖೆಯ ಚರಿತ್ರೆಯಲ್ಲೇ ಅಪರೂಪವಾದ ಘಟನೆಯಾಗಿದ್ದಿತು. ರಘು ತನ್ನ ಕೇಸಿನ ನ್ಯಾಯವಾದಿಯ ಫೀಸ್ ಎಂದು ಧೂಮಳಿಗೆ ಮುನ್ನೂರು ರೂಗಳನ್ನು ಇತ್ತನು. ತಕ್ಷಣವೇ ಧೂಮಳ್ ಶಿರಡಿಗೆ ಹೊರಟನು. ಶ್ರೀ ಸಾಯಿ ಧೂಮಳ್ನಿಂದ ಆ ಮುನ್ನೂರು ರೂಗಳನ್ನು ದಕ್ಷಿಣೆಯಾಗಿ ಪಡೆದು ರಘು ಬಿಡುಗಡೆಗೊಂಡದ್ದು ಕೇವಲ ತಮ್ಮ ಕೃಪೆಯಿಂದಲೇ ಎಂಬುದನ್ನು ಸೂಚಿಸಿದರು. ಅಂತೆಯೇ ಶ್ರೀ ಸಾಯಿ ಒಮ್ಮೆ ಧೂಮಳನನ್ನು ಐವತ್ತು ರೂಗಳನ್ನು ದಕ್ಷಿಣೆ ಕೇಳಿದರು. ತನ್ನ ಬಳಿ ಹಣವಿಲ್ಲವೆನ್ನಲು ಶ್ರೀ ಸಾಯಿ ಸಾಟೆಯಿಂದ ಪಡೆದು ತಾರಂದರು. ಅದಕ್ಕೆ ಮುನ್ನೆ ಸಾಟೆ ತನ್ನ ನಿವೃತ್ತಿ ವೇತನ ವೇತನದಲ್ಲಿ ಐವತ್ತು ರು ಐವತ್ತು ರೂಗಳ ಹೆಚ್ಚು ಸಬಕೆ ಎಂದು ಅರ್ಜಿ ಸಲ್ ಸಲ್ಲಿಸಿದನು. ಧೂಮಳ್ ಶ್ರೀ ಸಾಯಿನಾಥರು ದಕ್ಷಿಣೆ ಕೇಳುವುದಾಗಿ ಹೇಳಲು ಸಂತೋಷವಾಗಿ ಸಾಟೆ ಐವತ್ತು ರೂಗಳನ್ನು ನೀಡಿದನು. ಆ ದಿನವೇ ಸಾಟೆಯ ನಿವೃತ್ತಿ ವೇತನ ಹೆಚ್ಚಿಸಿ ಸರ್ಕಾರ ಆದೇಶ ಹೊರಡಿಸಿತು. ಭಕ್ತರ ಬಾಧೆಗಳನ್ನು ನಿಗ ನೀಗಸಲು ಭಕ್ತರ ಬಾಧೆಗಳನ್ನು ನೀಗಿಸಲೋಸುವಿಗೆ ಶ್ರೀ ಸಾಯಿ ಬಾಬಾ ದಕ್ಷಿಣೆ ಕೇಳುತ್ತಿದ್ದರು. ಒಬ್ಬ ಅರಕ್ಷರ ಅಧಿಕಾರಿಯನ್ನು ಶ್ರೀ ಬಾಬಾ ದಕ್ಷಿಣೆ ಕೇಳಲು ತನ್ನ ಬಳಿ ಹಣವಿಲ್ಲವೆಂದನು. ನಿನ್ನ ಪರ್ಸಿನಲ್ಲಿ ಐವತ್ತು ರೂಗಳಿವೆ ಎಂದರು ಶ್ರೀ ಬಾಬಾ. ಅವನು ಆಶ್ಚರ್ಯದಿಂದ ಆ ಹಣವನ್ನು ಸಮರ್ಪಿಸಿದನು. ಶ್ರೀ ಸಾಯಿ ಅದರಿಂದ ಸ್ವಲ್ಪ ಮಾತ್ರವೇ ತೆಗೆದುಕೊಂಡು ಮಿಕ್ಕ ಹಣವು ನಿನಗೆ ಬೇಕಾಗುವುದು ಎಂದರು. ಅನತಿ ಕಾಲದಲ್ಲಿಯೇ ಅವನಿಗೆ ಹಣದ ಕೊರತೆ ಬಿಗಿಯಾಗಿ ಅದರಿಂದ ಹೊರಬರಲು ಆ ಹಣ ವ್ಯಯವಾಯಿತು. ಕಷ್ಟಗಳು ತೀರಿದ ಅನಂತರ ಅವನು ಆ ಮಾತನ್ನು ಶ್ರೀ ಸಾಯಿನಾಥರಿಗೆ ದಕ್ಷಿಣೆಯಾಗಿ ಸಮರ್ಪಿಸಿದನು.
ಕ್ಷಮಿಸಬೇಕು. ಕಷ್ಟಗಳು ತೀರಿದ ಅನಂತರ ಅವನು ಆ ಮೊತ್ತವನ್ನು ಶ್ರೀ ಸಾಯಿನಾಥರಿಗೆ ದಕ್ಷಿಣೆಯಾಗಿ ಸಮರ್ಪಿಸಿದನು. ಅವನು ಆ ಕೆಲಸವನ್ನು ಮೊದಲೇ ಮಾಡಿದ್ದಲ್ಲಿ ಹಣದ ಕೊರತೆ ಬರುತ್ತಾನೇ ಇರಲಿಲ್ಲ. ಒಬ್ಬ ಭಕ್ತ ದಕ್ಷಿಣೆ ನೀಡಬೇಕೆಂದು ಎರಡು ರೂಗಳನ್ನು ಪ್ರತ್ಯೇಕವಾಗಿ ಜೇಬಿನಲ್ಲಿ ಇರಿಸಿಕೊಂಡನು. ಆದರೆ ಅನಂತರ ಒಂದು ರೂ ಒಂದು ರೂಪಾಯಿಯನ್ನು ಮಾತ್ರವೇ ಸಮರ್ಪಿಸಿದನು. ಶ್ರೀ ಸಾಯಿ ನಗುನಗುತ್ತಲೇ, ಎಷ್ಟು ಮೋಸ! ಮೊದಲು ಈ ಫಕೀರನಿಗೆ ಎರಡು ರೂಗಳನ್ನು ಇರ ಇರಿಸಿಕೊಂಡಿದ್ದರೂ ಒಂದು ರೂಪಾಯಿಯನ್ನೇ ಮಾತ್ರವೇ ನೀಡುದ ನೀಡುವರು. ನ ಸಾಕಷ್ಟು ಹಣ ಬೇರೆ ಜೇಬಿನಲ್ಲಿ ಇರುವುದಲ್ಲವೇ ಎಂದರು. ಅವನು ಆಶ್ಚರ್ಯಚಕಿತನಾದನು. ಶ್ರೀ ಸಾಯಿನಾಥರು ಕೇಳುವ ದಕ್ಷಿಣೆ ಒಮ್ಮೊಮ್ಮೆ ಭವಿಷ್ಯತ್ ಕಾಲವನ್ನು ನಿಗೂಢವಾಗಿ ಸೂಚ ಸೂಚಿಸುತ್ತಿತ್ತು. ಒಮ್ಮೆ ದೇವ್ ಐದು ರೂಗಳೊಂದಿಗೆ ಭವನವೊಂದನ್ನು ನಿರ್ಮಿಸ ನಿರ್ಮಿಸಬಯಸಿ ಶ್ರೀ ಸಾಯಿನಾಥರನ್ನು ದರ್ಶಿಸಿದನು. ಆಗ ಬಾಬಾ ನೆಲದ ಮೇಲೆ ಇಪ್ಪತ್ತೈದು ಗೀಟುಗಳನ್ನು ಗೀದು ಕೋಣೆಗೆ ಒಂದು ರೂಪಾಯಿಯಂತೆ ಒಟ್ಟು ಇಪ್ಪತ್ತೈದು ರೂಗಳ ದಕ್ಷಿಣಕ್ಕೆ ದಕ್ಷಿಣೆ ಕೊಡು ಎಂದರು. ಅವನು ಸಮರ್ಪಿಸಿದನು. ಆಶ್ಚರ್ಯವೆಂಬಂತೆ ಅದು ಇಪ್ಪತ್ತೈದು ಕೋಣೆಗಳ ಭವನವೇ ಆಯಿತು. ಅಂತೆಯೇ ಒಂದು ಸಾವಿರದ ಒಂಬತ್ತು ನೂರ ಹನ್ನೆರಡು ರಲ್ಲಿ ಮತ್ತು ಒಂದು ಸಾವಿರದ ಒಂಬತ್ತು ನೂರ ಹನ್ನೆರಡರಂದು ದಿನ ದಿನ ಪೊಲೀಸ್ ಇನ್ಸ್ಪೆಕ್ಟರ್ ಸೋಮನಾಥನ್ ಬಳಿ ಶ್ರೀ ಸಾಯಿ ಹತ್ತು ರೂಗಳ ದಕ್ಷಿಣೆ ಕೇಳಿ ಪಡೆದರು. ಆ ದಿನದಿಂದಲೇ ಅವನ ತಿಂಗಳ ಸಂಬಳದಲ್ಲಿ ಹತ್ತು ರೂಗಳು ಹೆಚ್ಚಿಸಿರುವಾಗಿ ಆರು ತಿಂಗಳ ಬಳಿಕ ಅವನಿಗೆ ಆಂಗ್ಲ ಪ್ರಭುತ್ವದಿಂದ ಆದೇಶ ಪತ್ರ ಸಹಿತ ಬಂದಿತ್ತು. ನಾಚ್ನೆ ಮತ್ತು ಶಂಕರ್ರಾವ್ ಸಮರ್ಪಿಸಿದಂತೆಯೇ ಬಾಬಾ ಶಂಕರ್ರಾವನ್ನ ಹದಿನೈದು ರೂಗಳು ದಕ್ಷಿಣೆ ಕೇಳಿದರು. ಅವನು ತನ್ನ ಬಳಿ ಹಣವಿಲ್ಲವೆಂದನು. ತಕ್ಷಣವೇ ಶ್ರೀ ಸಾಯಿ ಮೂವತ್ತು ರೂಗಳನ್ನು ಕೇಳಿದರು. ಶಂಕರ್ರಾವ್ ಮತ್ತೆ ಅದೇ ಉತ್ತರ ಉತ್ತರವನ್ನು ಕೊಟ್ಟನು. ಮತ್ತೆ ಶ್ರೀ ಸಾಯಿ ಅರವತ್ತ್ನಾಲ್ಕು ರೂಗಳನ್ನು ಕೊಡಂದರು. ತಕ್ಷಣವೇ ಶಂಕರ್ರಾವ್, ಬಾಬಾ, ನಾವು ಬಡವರು, ಅಷ್ಟು ದೊಡ್ಡ ಮೊತ್ತವು ಕೊಡಲಾರವು ಎಂದು ಸ ನಮ್ರನಾಗಿ ನಿವೇದಿಸಿದನು. ಆಗ ಶ್ರೀ ಸಾಯಿ ನಾಚ್ನೆ ಮತ್ತು ಶಂಕರ್ರಾವ್ ಇಬ್ಬರನ್ನೂ ಹಣ ಸಂಗ್ರಹಿಸಿ ನೀಡೆಂದರು. ಶ್ರೀ ಸಾಯಿನಾಥರ ಭಾವ ಏನೆಂಬುದು ಇಬ್ಬರಿಗೂ ತಿಳಿಯಲಿಲ್ಲ. ಅನಂತರ ಒಂದು ಸಾವಿರದ ಒಂಬತ್ತು ನೂರ ಹದಿನಾರರಲ್ಲಿ ಬಾಬಾ ಅಸ್ವಸ್ಥರಾದಾಗ ಅವರು ಬೇಗ ಸ್ವಸ್ಥರಾಗಬೇಕೆಂದು ಸಪ್ತಾಹ ಮತ್ತು ಅನ್ನದಾನಕ್ಕಾಗಿ ನಾಚ್ನೆ ಮತ್ತು ಶಂಕರ್ರಾವ್ ಇಬ್ಬರೂ ಭಕ್ತರಿಂದ ಹಣ ಸಂಗ್ರಹ ಮಾಡಿದರು. ಅವರು ಸಂಗ್ರಹಿಸಿ ಕಳುಹಿಸಿದ ಮೊತ್ತ ಸರಿಯಾಗಿ ಅರವತ್ತನಾಲ್ಕು ರೂಗಳಿದ್ದವು. ಶ್ರೀ ಸಾಯಿ ಪವಿತ್ರವಾರ ಪವಿತ್ರದಾರ ಪವಿತ್ರರಾದವಗೆ ಮಾತ್ರನೇ ದಕ್ಷಿಣೆ ಸ್ವೀಕರಿಸುತ್ತಿದ್ದರು. ಒಬ್ಬ ಒಬ್ಬಾಕೆಯೊಂದಿಗೆ ಅನೈತಿಕ ಸಂಬಂಧವನ್ನಿರಿಸಿಕೊಂಡ ಸುಖರೋಗಗಳಿಂದ ಬಳಲುತ್ತಿದ್ದ ವ್ಯಕ್ತಿಯೊಬ್ಬನು ಶಿರಡಿಯ ಸೇರಿ ಬಾಬಾರಿಗೆ ಐವತ್ತು ರೂಗಳನ್ನು ಕೊಡ ಕೊಡಹೋದನು. ಆಗ ಶ್ರೀ ಸಾಯಿ ಕೋಪದಿಂದ, ನಿನ್ನ ದುಡ್ಡು ನನಗೆ ಬೇಡ, ನೀನು ಒಬ್ಬಾಕೆಯನ್ನು ಇಟ್ಟುಕೊಂಡಿದ್ದೀಯಲ್ಲವ, ಅವಳಿಗೆ ಕೊಡು ಎಂದರು. ಅವನು ನಾಚಿಕೆಯಿಂದ ತಲೆಬಗ್ಗಿಸಿಕೊಂಡು ಅಲ್ಲಿಂದ ಹೊರಟು ಹೋದನು. ಒಮ್ಮೆ ದಕ್ಷಿಣೆಯ ಬಗ್ಗೆ ಶ್ರೀ ಸಾಯಿ, ನಾನು ಯಾರಿಂದಲಾದರೂ ಒಂದು ರೂಪಾಯಿ ದಕ್ಷಿಣೆ ಸ್ವೀಕರಿಸಿದಲ್ಲಿ ಅದಕ್ಕೆ ಹತ್ತು ಪಟ್ಟು ಹಿಂದಿರುಗಿ ಹಿಂದೆ ಹಿಂದಿರುಗಿ ಕೊಡಬೇಕಾಗಿ ಬರ್ತದೆ. ನಾನು ಯಾವಾಗಲೂ ಯಾವುದನ್ನೂ ಸುಮ್ಮನೆ ಸ್ವೀಕರಿಸುವುದಿಲ್ಲ. ಆ ಫಕೀರು ತೋರಿಸಿದವರಿಂದಲೇ ಸ್ವೀಕರಿಸುವೆನು. ಅವರು ದಕ್ಷಿಣೆಯ ರೂಪದಿ ಪುಣ್ಯವನ್ನು ನಾಟಿ ಅನಂತರ ಸಮೃದ್ಧಿಯಾಗಿ ಫಲ ಪಡೆಯುವರು ಪಡೆಯುವರು. ಸಿರಿ ಸಂಪತ್ತುಗಳ ಧರ್ಮವನ್ನು ಸಾಧಿಗ ಸಾಧಿಸುವುದಕ್ಕಾಗಿಯೇ ಇರುವವು. ಕೇವಲ ಸುಖಗಳಿಗಾಗಿ ಅದನ್ನು ವ್ಯಯಿಸಿದ ವ್ಯಯಿಸಿದಲ್ಲಿ ಅದು ವ್ಯರ್ಥವೇ ಸರಿ. ಇದಕ್ಕೆ ಪೂರ್ವದಲ್ಲಿ ಧರ್ಮ ಆರ್ಜಿಸಿದ ಕಾರಣದಿಂದಲೇ ಈಗ ಸಿರಿ ಸಂಪತ್ತುಗಳನ್ನು ಪಡೆಯುತ್ತಿರುವೆ. ಅದು ಭಗವಂತನಿ ಭಗವಂತನಿತ್ತಿರುವುದೇ. ಆದ್ದರಿಂದ ಭಗವಂತನಿಗೇ ಅದನ್ನು ಸಮರ್ಪಿಸುವುದರಿಂದಲೇ ಭಕ್ತಿ ಜ್ಞಾನಗಳು ವೃದ್ಧಿಯಾಗುವು ಜ್ಞಾನಗಳು ವೃದ್ಧಿಯಾಗುವುವು. ನಾನು ಮಾಡುತ್ತಿರುವುದಾದರೂ ಏನು? ಒಂದನ್ನು ಸ್ವೀಕರಿಸಿ ಹತ್ತು ಪಟ್ಟು ನೀಡುತ್ತಲಿರುವನೆ ಎಂದರು ಶ್ರೀ ಸಾಯಿನಾಥ ಮಹಾರಾಜರು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.